ಸರಿ ಅಕ್ಕ, ಬರ್ತೀನಿ. ಅಯ್ಯೋ ಇರೇ ಹೋಗುವಂತೆ, ಇನ್ನೊಂದೆರಡು ದಿನ ಇರು ಹೋಗುವಂತೆ. ಇಲ್ಲ ಅಕ್ಕ, ಅಪ್ಪ ಅವ್ವ ಕಾಯ್ತಾ ಇರ್ತಾರೆ, ಹೋಗ್ಬೇಕು. ಹ್ಞೂ ಸರಿ ಆಯಿತು ಹೋಗೆ ಇನ್ನೇನು. ಹ್ಞೂ ಪಾಪ, ಹ್ಞೂ ಅಪ್ಪ ಅವ್ವ ಬೇರೆ ಇರ್ತಾರೆ, ಮನೇಲಿ ಇರ್ತಾರಲ್ವಾ. ಹ್ಞೂ ಸರಿ, ಹುಷಾರಾಗಿ ನೋಡ್ಕೊ ಅವ್ರನ್ನ ಆಯಿತಾ. ಏನೋ ಇನ್ನೇನು ಮಾಡೋಕ್ಕಾಯ್ತದೆ, ಏನೋ ಕೂಲಿನಲ್ಲಿ ಮಾಡಿ ಸಾಕು. ಸರಿ ಅಕ್ಕ ಆಯಿತು. ಬಾವ ಬರಲೇ ಇಲ್ಲ. ಅಯ್ಯೋ ಅವರಿಗೆ ಮಂತವ ಹೊಲ್ತವ ಹೊಸಿ ಕೆಲಸ ನೀನೆ, ಹೊಲ್ತವೆಲ್ಲ ಕೆಲಸ ಮಾಡಿಸ್ಬೇಕು, ಅದು ಇದು ರಗಲೆ ರಾಮಾಯಣ ಇರ್ತಾವಲ್ಲ, ಅದಕ್ಕೆ ಬಂದಿಲ್ಲ ಅವರು.
ಅನು, ಅನು ಮಗಳೇ.
ಓ ಅಪ್ಪಾಜಿ ಬಂದರು. ಚಿಕ್ಕಮ್ಮ ಅಪ್ಪಾಜಿ ಬಂದರು ನೋಡಿ, ಏನು ಮಾತಾಡ್ಬೇಕು ಅವ್ರ ಹತ್ರ ಮಾತಾಡಿ. ಏ ಏನು ಮುಚ್ಚೆ ಬಾಯಿ ಅಲ್ಲ, ಏನು ದೊಡ್ಡವ್ರ ಮಧ್ಯೆ ಏನೊಳೆ ಇವಳು ನಿಂತಾಗ ನಿಂತಿದ್ದೆಲ್ಲ ಮಾತಾಡ್ಕೊಂಡು ನಿಂಗೆ ಒಂಚೂರು ಏನು ಅನ್ಸಲ್ವಾ ನಿಂಗೆ? ಹಾಂ, ಬಾಯಿ ಮುಚ್ಕೊಂಡಿರ್ಬೇಕು ದೊಡ್ಡವ್ರು ಮಾತಾಡ್ಬೇಕಾರೆ, ತಲೆ ಹಾಕ್ಬಾರ್ದು. ಗೊತ್ತಾಗ್ಲಿಲ್ಲ ಅಮ್ಮ. ಹ್ಞೂ ಏನು ಗೊತ್ತಾಯ್ತದೆ, ತಿನ್ನೋದೊಂದು ಚೆನ್ನಾಗಿ ಗೊತ್ತಾಗುತ್ತಲ್ವ ನಿಂಗೆ? ಹಾಂ ಲಕ್ಷ್ಮಿ ಏನು ಅನ್ಕೋಬೇಡ ಕಣವೆ, ಅಯ್ಯೋ ನನ್ನ ಮಗಳಸಿ ಹಂಗೆ ದೊಡ್ಡವ್ರು ಅರ್ಧಂಗೆ ಆಡ್ತಾಳೆ. ಪರವಾಗಿಲ್ಲ ಅಕ್ಕ. ಹ್ಞೂ ಸರಿ ಕಣವೆ, ಆಮೇಲೆ ನಿಮ್ಮ ಬಾವು ನೀನು ಏನು ಕೇಳ್ಕೊಬೇಡ ಕಣವೆ, ಆಮೇಲೆ ಕುಡಿದು ಬಂದು ನಮ್ಮ ಮೇಲೆ ಜಗಳ ಕಾಯ್ತಾರೆ, ಯಾಕೆ ಬೇಕು ಅಲ್ವಾ? ಅಯ್ಯೋ ಇಲ್ಲ ಅಕ್ಕ, ಆಗ್ಲೇ ಹೇಳ್ದಲ್ಲಕ್ಕ, ನಾನೇನು ಏನು ಕೇಳಕ್ಕೆ ಹೋಗಲ್ಲಕ್ಕ, ಏನು ಅನ್ಕೋಬೇಡ, ಹಂಗೆಲ್ಲ ನಾನು ಮಾಡಲ್ಲ. ಹ್ಞೂ ಹ್ಞೂ ಕಣವೆ, ಹ್ಞೂ ಆಮೇಲೆ ಹಾಕ್ಬೇಕು ಅಂತ ಅಷ್ಟೇ ಹೇಳಿದ್ದು, ಏನು ಅನ್ಕೋಬೇಡ. ಸರಿ ಆಯಿತು, ಬಸ್ ಗೊತ್ತಾಗ್ತದೆ, ಸಾಯಂಕಾಲ ಉಂಟು ಆಗ್ಬಿಡ್ತದೆ, ಹೋಗಿ ಓದ್ತಿಲ್ಲಯ್ಯ ಆಯಿತಾ? ಬಸ್ ಹೆಂಗಿದ್ರು ಫ್ರೀ ಅಲ್ವಾ, ಆಧಾರ್ ಕಾರ್ಡೆಲ್ಲ ಮಡಿಕೊಂಡಿದ್ಯಾ? ಹ್ಞೂ ಅಕ್ಕ ಆಯಿತು, ಮಡಿಕೊಂಡಿದ್ದೀನಿ, ಆಧಾರ್ ಕಾರ್ಡ್ ಇಲ್ಲೇ ಐತೆ.
ಓ ಯಾರಿದು ಹೊಸ ನೆಂಟ್ರು? ಓ ಈ ಹುಡುಗಿ ಲಕ್ಷ್ಮಿ ಅಲ್ವಾ? ಅಯ್ಯೋ ನನ್ನ ಮದುವೆನಾಗ ಈಟಿತ್ತು, ಆಲೆ ಈಟುದ್ದ ಬೆಳ್ಕೊಂಬಿಟ್ಟೈತೆ.
ಹ್ಞೂ ಕಣ್ರಿ, ನಮ್ಮ ಮದುವೆನಾಗ ಇನ್ನೂ ಐದು ವರ್ಷ ಅವಳಿಗೆ, ಇವಾಗ ಬೆಳ್ಕೊಂಡವಳೆ, ಇವಾಗ ಇಪ್ಪತ್ತೈದು ವರ್ಷ ಆಲಯ. ಬಾವಾ ಚೆನ್ನಾಗಿದ್ದೀರಾ ಬಾವಾ?
ಹ್ಞೂ ಕಣವ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀವ?
ಹ್ಞೂ ಬಾವಾ ಚೆನ್ನಾಗಿದ್ದೀನಿ.
ಓ ಪರವಾಗಿಲ್ಲ ಕಣವ, ಅಪ್ರೂಪಕ್ಕೆ ನಮ್ಮ ಮನೆ ಹತ್ರಕ್ಕೆ ಬಂದಿದ್ದಿಲ್ಲ. ಹಾಂ ಮತ್ತೆ ಇನ್ನೇನು ಅತ್ತೆ ಮಾವ ಚೆನ್ನಾಗವ್ರೆ? ಏನು ನಮ್ಮ ಮನೆ ಕಡೆಗೆ ಬರಲ್ವಲ್ಲ ನೀವು? ಮೊನ್ನೆ ಗೃಹಪ್ರವೇಶಕ್ಕೆ ಕಾರ್ಡು ಕಳಿಸಿದೆ ಮನೆಯೆಲ್ಲ ಇದು ಮಾಡ್ಬೇಕಾರೆ, ಆವಾಗಲೂ ಬರ್ಲಿವಲ್ಲ ನೀವು?
ಅಯ್ಯೋ ರೀ, ಇವ್ರಿಗೆಲ್ಲ ಕಳ್ಸಿದ್ರಿ ಕಾರ್ಡ? ಇಲ್ಲ ಹೇಳಿ, ನಮ್ಮ ಅವ್ವ ನಮ್ಮ ಅವ್ವ ಅಪ್ಪಂಗೆ ಕಳ್ಸಿರ್ಲಿಲ್ಲ.
ಏ, ಇಲ್ಲ ಕಣಮಿ, ಕಳಿಸಿದೆ, ಅವ್ರವ್ರಿಗೊಂದ ಪೋಸ್ಟ್ಗೆ ಹಾಕಿದೆ. ಏನೋ ಪಾಪ ಇವ್ರು ತಗೊಂಡಿಲ್ಲ ಅನ್ಸ್ತದೆ. ಏನೋ ಓಲಿ ಬುಡತೆಗೆ. ಇನ್ನೇನವ ಲಕ್ಷ್ಮಿ, ಏನೋ ಮದುವೆಗಿದ್ವೆ ಏನು ಆಗಲ್ಲ, ಆಯ್ತು ಆಗಲ್ವೋ?
ಏನೋ ನೋಡಬೇಕು ಬಾವಾ.
ಏ, ನಾನೇ ಒಂದು ಗಂಟು ತೋರಿಸ್ತೀನಿ ಬಿಡಬಾಯ್, ತಲೆ ಕೆಡ್ಸ್ಕೊಬಿಡೆ. ಅಲ್ಲೇ ಏಸು ವರ್ಷ ಆಯಿತು ನಾವು ಮನೆ ಹತ್ರಕ್ಕೆ ಬರ್ಲಿವಲ್ಲ ನೀವು? ಹಾಂ ಅತ್ತೆ ಮಾವ ಚೆನ್ನಾಗಿ ಬರುತ್ತಾನೆ, ಮನೆ ಬೇರೆ ಕಟ್ಕೊಂಡ್ರೆ?
ಇಲ್ಲ ಬಾವಾ, ಅದೇ ಮನೆಗೆ ಇದ್ದೀವಿ.
ಏನ ಇನ್ನೂ ಅದೇ ಮನೆಗಿದ್ದೀರಾ? ಅಲ್ಲ ಕಣವೇ, ಆಗಲೇ ಆ ಪಟ್ಟಿ ಸೋರ್ತಾ ಇತ್ತು, ಇವಾಗ ಇನ್ನವ ಇನ್ನ ಯಾವ ಗತಿಗೆ ಬಂದೈತವ? ಏನೋ ಹೊಸಿ ಅದು ಇದು ಒಂಚೂರ ಮಾಡ್ಕೊಳ್ಳೋದಲ್ವೇ? ಎಲ್ಲಿ ತನಕ ಓದಿದ್ದೇವ ನೀನು?
ಸೆಕೆಂಡ್ ಪಿ ಯು ಸಿ ಓದಿದ್ದೀನಿ ಬಾವಾ.
ಓ, ಓದಿದ್ದೆಲ್ಲ ನೀನು ಚೆನ್ನಾಗಿಯೇ, ಇನ್ನೊಂದು ಡಿಗ್ರಿ ಮಾಡ್ಕೊಂಬಿಟ್ಟಿದ್ರೆ ಆಗ್ಬಿಟ್ಟಿರೋದು. ಓಲಿ ಬಿಡವತ್ತಾಗೆ ಪಾಪ. ಇನ್ನೇನು ಅವಾಗವಾಗ ಬತ್ತಾ ಇರಿ, ಅತ್ತೆ ಮಾವನ್ ಕರ್ಕೊಂಬರೋದಲ್ವೇ, ಒಬ್ಳೆ ಬಂದಿದ್ದಿ?
ಅದು ಅಮ್ಮಂಗೆ ಅಯ್ಯೋ ಬತ್ತಾರೆ ಬಿಡ್ರಿ ಇನ್ಮೇಲೆ, ಯಾವಾಗ ಯಾವಾಗನ ಬತ್ತಾಳ್ ಬಿಡಿ, ಇವಾಗ ಗೊತ್ತಾಯ್ತದೆ ಅವಳು ಹೋಗ್ಬೇಕು.
ಅಲ್ಲ ಏನು ಹಿಂಗೆ ಬಂದು ಹಿಂಗೆ ಹೋಗಿ ಬಂದಿದ್ದೆ ನೀನು? ಏನವ ನೀನು, ಇರು ಹೋಗಿ ಅಂತ ಇನ್ನೊಂದು ಎರಡು ದಿನ.
ಇಲ್ಲ ಬಾವ, ಅಪ್ಪ ಅಮ್ಮನ ನೋಡ್ಕೋಬೇಕು, ಹೋಯ್ತೀನಿ.
ಸರಿ ಕಣವ ಆಯಿತು.
ಹ್ಞೂ ಸರಿ ಮಗಳೇ, ಹೋಗಿ ಹುಷಾರಾಗಿ ಹೋಗವ.
ಸರಿ ಬಾವ, ಹೋಗ್ರಿ ನೀವು ಬೇಗ ಕೈಕಾ ತೊಳ್ಕೊಳ್ಳಿ, ಊಟ ಮಾಡಿರಂತೆ. ಏನು ಒತ್ತು ಗೊತ್ತಿಗೆ ತಿನ್ನಲ್ಲ ಮಾಡಲ್ಲ.
ಅಯ್ಯೋ ಇರಮ್ಮಿ ತಿಂತೀನಿ, ಆ ಹುಡ್ಗಿಗೆ ಹಾಕೊಟ್ಟೆ ಊಟ ಮಾಡ್ತಾ?
ಹ್ಞೂ ಬಾವ ಮಾಡಿದೆ.
ಸರಿ ನಾವ ಆಯಿತು.
ಸರಿ ಕಣೆ ಬತ್ತೀಯಾ? ಅಯ್ಯೋ ಖರ್ಚು ಕಾಸು ಇಲ್ಲ ಕಣೆ ಕೊಡೋಕ್ಕೆ, ಬೇಜಾರು ಮಾಡ್ಕೊಬೇಡ. ಪರವಾಗಿಲ್ಲ ಹೋಗ್ಲಿ ಬಿಡಕ್ಕ, ಇನ್ನೇನು ಮಾಡೋಕ್ಕಾಯ್ತದೆ. ಸರಿ ಕಣಕ್ಕ ಬತ್ತೀನಿ. ಹ್ಞೂ ಹ್ಞೂ ಹುಷಾರಾಗಿ ಹೋಗು. ಚಿಕ್ಕಿ ಬತ್ತೀರಾ? ಅವಾಗವಾಗ ಬರ್ತಾರಿ ನಮ್ಮ ಮನೆಗೆ. ಸರಿ ಕಣವ ಆಯಿತು ಬರ್ತೀವಿ. ನಿಮ್ಮ ಅಣ್ಣಂಗೂ ಹೇಳ್ಬಿಡವ, ಹಿಂಗೆ ಚಿಕ್ಕಮ್ಮ ಬಂದಿತ್ತು ಹೋಯ್ತು ಅಂತ ಅಂದ್ಬಿಡವ. ನಾನು ನಿಮ್ಮ ಅಣ್ಣ ನೋಡಿಲ್ಲ ಕಣವ. ಅಯ್ಯೋ ಹೌದಲ್ವಾ, ಅವ್ನು ನಿಮ್ಮನ್ನು ಮಾತಾಡಿಸ್ದೆ ಹೋಗ್ಬಿಟ್ಟ, ಅವನಿಗೆ ಕೋಪ ಜಾಸ್ತಿ. ಹೋಗ್ಲಿ ಬಿಡಿ ಚಿಕ್ಕಮ್ಮ, ನಾನು ಹೇಳ್ತೀನಿ ಆಯಿತಾ, ಹುಷಾರಾಗಿ ಹೋಗಿ. ಸರಿನವ ಆಯಿತು ಬರ್ತೀನಿ. ಚಿಕ್ಕಮ್ಮ, ಮತ್ತೆ ನಿಮ್ಮ ಊರಲ್ಲಿ ಅಜ್ಜಿ ತಾತ ಎಲ್ಲ ಇದ್ದಾರಲ್ವಾ, ಅವ್ರು ಚೆನ್ನಾಗಿದ್ದಾರಾ? ನಾನು ಅವ್ರನ್ನ ನೋಡಿದ್ದೆ ನೆನಪಿಲ್ಲ. ನನ್ನನ್ನು ಒಂದ್ಸರಿ ನಿಮ್ಮ ಊರಿಗೆ ಕರ್ಕೊಂಡೋಗಿ. ಹ್ಞೂ ಕಣವ ಆಯಿತು, ನೀನು ನಿಮ್ಮ ಅಮ್ಮ ಬಂದಾಗ ಒಂದ್ಸರಿ ಬಾ ನಮ್ಮ ಊರಿಗೆ ಆಯಿತಾ? ಓಕೆ ಚಿಕ್ಕಿ, ಹುಷಾರಾಗಿ ಹೋಗಿ ಆಯಿತಾ, ಬಾಯ್. ಹ್ಞೂನವ ಆಯಿತು ಅಕ್ಕ ಬರ್ತೀನಿ. ಹ್ಞೂ ಕಣೆ ಹೋಗು, ಹುಷಾರಾಗಿ ಹೋಗು. ಅಮ್ಮ ಅವ್ರು ಯಾರಮ್ಮ? ನೀನು ನಿಜವಾಗ್ಲೂ ನಿಮ್ಮ ನಿನ್ನ ತಂಗಿನೇನಾ? ಹ್ಞೂ ಕಣೆ, ಯಾಕೆ ನಿಂಗೆ ನೆನಪಿಲ್ವೇ? ಚಿಕ್ಕವಳಿದಾಗೆಲ್ಲ ಆಡ್ಸಿದ್ಲೆ ಹೇಳಿ ನಿನ್ನ. ಹೌದಾ, ನಂಗೆ ನೆನಪೇ ಇಲ್ವಲ್ಲಮ್ಮ. ಅಂದ್ರು ಪಾಪ ಅಲ್ವೇನಮ್ಮ, ಅವರು ನೋಡ್ರೆ ಹೊಟ್ಟೆ ಎಲ್ಲ ಉರಿಯುತ್ತಮ್ಮ. ಹೊಟ್ಟೆ ಉರಿತದ? ಅದ್ಯಾಕೆ? ಮತ್ತೆ ಇನ್ನೇನಮ್ಮ, ಪಾಪ ಅವ್ರ ಹತ್ರ ದುಡ್ಡೇ ಇಲ್ಲ ಅನ್ಸುತ್ತೆ ಕಣಮ್ಮ. ಅಜ್ಜಿ ಅಮ್ಮ ಅವ್ರ ಸ್ವಂತ ನಿಮ್ಮ ಅಪ್ಪ ಅಮ್ಮನೇ ಅಲ್ವೇನಮ್ಮ? ಹಂಗಾರೆ ಹೋಗನ್ ಬಾ ಅಮ್ಮ ಅವ್ರ ಊರಿಗೆ ನೋಡ್ಕೊ ಬರೋಣ. ಏಯ್ ಕೂತ್ಕ ಸುಮ್ಮನೆ, ಈ ವರ್ಷ ಇಲ್ಲುದ್ದ ಇವಾಗೇನು ಅಜ್ಜಿ ತಾತ ನೋಡ್ಬೇಕು ಅನ್ಸೈತೆ ನಿಂಗೆ? ಬಾಯಿ ಮುಚ್ಕೊಂಡು ಕೂತ್ಕೊಂಡು ಸರಿ, ಮಾಡಕ್ಕೇನು ಮನೇಲಿ ಕೆಲಸ ಇಲ್ಲ, ಓಡೋಗೋರ ಕಂಡವ್ರ ಮನೆ ಕೂತ್ಕೊಳ್ಳೋಕೆ. ಸುಮ್ಮನೆ ಕೆಲಸ ನೋಡು. ನಮಗೆ ಅವ್ರಿಗೆ ಕಷ್ಟ ಇದ್ದಾಗ ಅವ್ರೇನು ಬಂದು ನೋಡಿದ್ರೆ ನಮ್ಮನ್ನ ಹೇಳು ನೀನು, ನಿಂಗೆಲ್ಲ ಅರ್ಥ ಆಗಲ್ಲ ಚಿಕ್ಕ ಹುಡುಗಿ ನೀನು, ಸುಮ್ಮನೆ ಇದ್ರೆ ಸರಿ. ಅಲ್ಲ ಕಣಮ್ಮ, ಏನು ಈ ಥರ ಮಾತಾಡ್ತಿದ್ದಲ್ಲಮ್ಮ ನೀನು? ಹಂಗ ಏನೋ ಪಾಪ ಅವ್ರಿಗೆ ಅವಾಗ ಏನೋ ದುಡ್ಡಿರಲಿಲ್ಲ ಅನ್ಸುತ್ತೆ, ಅದಕ್ಕೆ ನಿಂಗೆ ಸಹಾಯ ಮಾಡಿಲ್ಲ. ಇವಾಗ ನಮ್ಮ ಹತ್ರ ದುಡ್ಡು ಐತಲ್ವೇನಮ್ಮ, ಅವ್ರಿಗೆ ನಾವು ಸಹಾಯ ಮಾಡ್ಬೋದಲ್ವೇನಮ್ಮ? ಹ್ಞೂ ಹ್ಞೂ ಏನು ಊರವ್ರಿಗೆಲ್ಲ ಸಹಾಯ ಮಾಡಕ್ಕೆ ಕೂತ್ಕೊಳಕ್ಕೆ ನಮ್ಮ ಹತ್ರ ದುಡ್ಡು ಕೂಡ ಒಂದು ಒಂದು ಮಂಕ್ರಿ ದುಡ್ಡು ಕುಡಿಕಿಲ್ಲ ನಾವು, ಬಾಯ ಮುಚ್ಕೊಂಡು ನಿಮಗೆ ಕುಡಿಕಿರೋದು. ಸುಮ್ಮನೆ ಕೂತ್ಕೊ ನೀನು, ಕೂತ್ಕೋತೇನೋ. ಹಾಂ ಅವ್ರಿಗೆ ಕೊಟ್ಬಿಟ್ಟು ನನ್ನ ಮಕ್ಳಿಗೆ ಏನು ಮಾಡ್ಕೊಳ್ಳಿ ಆಮೇಲೆ ನಾನು? ಅಲ್ಲೇ ನೀನೇನು ಅವಳು ನೋಡಿದ ತಕ್ಷಣ ಏನು ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಏನು ಮೈ ಮೇಲೆ ಬಿದ್ದು ಮಾತಾಡ್ಸ್ತಿದ್ದಿಲ್ಲ, ಏನು ಅವಳು ನೋಡಿದ ತಕ್ಷಣ ಏನು ಪ್ರೀತಿ ಉಕ್ಕರ್ದು ಬಿಡ್ತೇನೋ. ಹಂಗಲ್ಲಮ್ಮ, ಏನೋ ಅವರು ನೋಡಿ ನಂಗೆ ತುಂಬ ಅಯ್ಯೋ ಅನ್ಸ್ತಮ್ಮ. ಪಾಪ ಎಷ್ಟು ಸಪ್ಪಗಿದ್ರು, ಎಷ್ಟು ಸಪ್ಪಗೆ ಮಾತಾಡ್ತಾ ಇದ್ರು, ಏನೋ ಸಮಸ್ಯೆ ಆಗಿದೆ ಅನ್ಸುತ್ತಮ್ಮ. ನಿಮ್ಮ ಅಪ್ಪ ಅಮ್ಮಂಗೆ ಏನೋ ಹುಷಾರಿಲ್ಲ ಅನ್ಸುತ್ತಮ್ಮ, ಏನು ನೋಡಮ್ಮ ಒಂಚೂರು. ಲೇ ನಿಂಗೆ ಕಾಲೇಜ್ನಾಗ ಏನು ಓದಕ್ಕೆ ಕೊಟ್ಟಿಲ್ವಾ, ಓದಕ್ಕೆ ಬರೋಕ್ಕೆ ಕೊಟ್ಟಿಲ್ವಾ? ಯಾಕಮ್ಮ ಕೊಟ್ಟವ್ರೆ? ಬಾಯ ಮುಚ್ಕೊಂಡು ಓದ್ಕೊಂಡು ಅದೇನು ಕೊಟ್ಟವ್ರೆ ಅಂತ. ಓಹೋ ಏನು ಸೀಮೆಗಿಲ್ದಿರೋ ದೊಡ್ಡ ಮನ್ಸಿ ಮಾತಾಡ್ದಂಗೆ ಮಾತಾಡ್ತಾಳೆ ಕೂತ್ಕೊಂಡಿಲ್ಲಿ. ಹಂಗಲ್ಲಮ್ಮ, ಅವರು ನೋಡಿದ ತಕ್ಷಣ ನಂಗೆ ಯಾಕೋ ಏನೋ ಒಂಥರ ಬೇಜಾರಾಯ್ತಮ್ಮ. ಆದರೂ ನೋಡೋಕೆ ಎಷ್ಟು ಚೆನ್ನಾಗಿದ್ದಾರಲ್ವಮ್ಮ, ಅವ್ರಿಗೆ ಇನ್ನೂ ಮದುವೆ ಆಗಿಲ್ವಮ್ಮ? ಅಯ್ಯೋ ಆ ಮುಷ್ಟಿನ ಅದು ಯಾವನ್ ಕಟ್ಕೊಳಕ್ ಬತ್ತಾನ ಬಾ. ಹಾಂ ಎಲ್ಲ ಮನೇಲಿ ಒಂದು ರೂಪಾಯಿ ದುಡ್ಡಿಲ್ಲ ತಿನ್ನಕ್ಕೆ ಇಟ್ಟಿಲ್ಲ, ಇನ್ನು ಮದುವೆ ಬೇರೆ ಮಾಡ್ತಾರ ಅವಳಿಗೆ, ಇವನು ಇಲ್ಲ ಕಣ್ ತಗೋ. ಅಯ್ಯೋ ಪಾಪನಮ್ಮ, ಇನ್ನೂ ಇಷ್ಟು ಚಿಕ್ಕ ವಯಸ್ಸು, ಎಷ್ಟು ಕಷ್ಟಪಡ್ತಾ ಇದ್ದಾರಲ್ವಾ. ನಂಗೆ ಅವ್ರು ನೋಡಿದ್ರೆ ಅಯ್ಯೋ ಅನ್ಸುತ್ತಮ್ಮ.
ಏಯ್, ಕೊಟ್ಟ ಕಡೆಯಿಂದ ಕಪ್ಪಾಳ ಉದ್ರೋಗ್ಬೇಕು ನಿಂಗೆ.
ಓಹ್, ಏನಿದು ಅವ್ವ ಮಗಳು ಭಾರಿ ಜಗಳ ಕಾಯ್ತಾ ಇದ್ದೀರಾ?
ಅಪ್ಪಾಜಿ ಬಾಯಲ್ಲಿ ಏನೋ ಹೇಳ್ಬೇಕು ನಿಂಗೆ. ಬಾಯಿ ಮುಚ್ಕೊಂಡು ಒಳಗೆ ಎದ್ ನೋಡಿ ಓದ್ಕೊಂಡಿದ್ ನಿನ್ನ.
ಏಯ್ ಸುಮ್ಮನಿರೇ, ಯಾಕೆ ಹಂಗೆ ಆಡ್ತಿದ್ದೀಯ ರಜಿ? ಅವಳೇನು ಹೇಳ್ಬೇಕು ಅಂತವಳೆ, ನೀನು ನೋಡ್ರಿ ಹಿಂಗಂತಿಲ್ಲ ನೀನು. ನನ್ನ ಮಗಳಿಗೆ ಯಾಕೆ ಸುಮ್ಮ ಸುಮ್ಮನೆ ಬೈಯದ್ ನೀನು?
ಇಲ್ಲೇ ಬೈದೆ ಮುದ್ದಾಡ್ತಾ ನಿನ್ನ ಮಗಳನ್ನ. ಹಾಂ, ಎದ್ದು ಒಳಕೆ ಅಂದಿದ್ದು. ಯಾಕಮ್ಮ ಒಳ್ಳೆ ಹಿಂಗೆ ಆಡ್ತೇನೆ ನೀನಂತೂ, ದೊಡ್ಡ ಕಂಜೂಸು.
ಮಗಳೇ ಅನು ಬಾವಲಿ.
ಯಾಕ್ರಿ ಸುಮ್ಮನಿರ್ರಿ, ಅವಳು ಓದ್ಕೊಳ್ಳಿ. ನೀವೇನೊಳ್ಳೆ.
ಅಲ್ಲ ಕಡೆ ಏನೋ ಹೇಳ್ಬೇಕು ಅಂತಿದ್ಲು ಅದಕ್ಕೆ.
ಅದು ಹೇಳ್ತದೆ, ತಲೆಲ್ಲ ಮಾತಾಡ್ತದೆ, ಸುಮ್ಮನಿರಿ ನೀವು. ಇನ್ನೇನು ಊಟ ಮಾಡಿರೇ? ಬನ್ನಿ ಊಟಕ್ಕೆ ಹಾಕೊಡ್ತೀನಿ.
ಏ ಬ್ಯಾಡ ಕಳೆ, ಹುಸುವಿಲ್ಲ, ಹೊಲ್ತವೆ ಊಟ ಮಾಡ್ಕೊಂಡಿದ್ದೆ, ಕೈ ಕಾಲು ತೊಳ್ಕೊಂಡ್ ಮುಂದೆ. ಆ, ಇನ್ನೇನು ಏನು ಪಾಪ ನಿಮ್ಮ ತಂಗಿ ಬಂದಿದ್ಲು ಅಪ್ರೂಪಕ್ಕೆ?
ಅಯ್ಯೋ ಹಂಗೆ ಸುಮ್ಮನೆ ಏನ್ಕೋ ಬಂದಿಲ್ಲ ಅಂತ ಈ ಕಡೆಗೆ ಮಾತಾಡ್ಸ್ಕೊಂಡು ಹೋಗಿ ಬಂದಿದ್ಲು ನಮ್ಮೂರಿಗೆ.
ಓ ಸರಿ ಸರಿ ಬಿಡು. ಅಲ್ಲ ಕಣೆ, ನಿನ್ನ ತಂಗಿಗೆ ನೀವೆಲ್ಲ ಸೇರ್ಕೊಂಡು ಒಂದು ಮದುವೆ ಮಾಡಬಾರ್ದೆ ಪಾಪ ವೇಣಿಗೆ?
ಒಳ್ಳೆ ಕತೆ ಕಣ್ರಿ ನಿಮ್ಮದು. ಅಲ್ಲೇ ಏನು ನಾವೇನು ನಾನು ಹೇಳಿದ್ದೀನ ಅವಳಿಗೆ ಮದುವೆ ಮಾಡ್ತೀನಿ ನಾನು ಅಂತ? ಇನ್ನೂ ಮೂರು ಜನ ಇಲ್ವೇ, ಎಲ್ಲರೂ ಸೇರಿ ಮಾಡ್ಕೊತಾರೆ ತಗೊಳ್ಳಿ ಬೇಕಾದವರು. ನಾನು ಹೋಗಿ ನಿಂತು ಮದುವೆ ಮಾಡಲಿ ಅವಳಿಗೆ?
ಅಯ್ಯೋ, ಕೇಳಿನವೇ, ಅದಕ್ಕೆ ಯಾಕೆ ಹಂಗಾಡ್ತೀಯ? ಓಲಿ ಬುಡತಗೆ.
ಹ್ಞೂ ಹ್ಞೂ ಆಯ್ತು ಬಿಡಿ, ಹೋಗಿ. ನಾವು ಎಲ್ಲ ಏನು ಅಲ್ತವೆ ಉಣ್ಕೊಂಬಂದ್ಬಿಟ್ಟಿದ್ರಲ್ಲ ಇವತ್ತು?
ಆಳ್ಗಳಿಗೆ ಕೊಟ್ಟು ಕಳ್ಸಿದ್ದಿಲ್ಲೇ, ಅವಾಗೆ ಉಣ್ಕಂಡೆ.
ಅಲ್ಲ ಕಣ್ರಿ, ಅದೇನು ಆಳ್ಗಳಿಗೆ ಕೊಟ್ಟು ಕಳ್ಸಿದ್ದೆ, ನೀವು ಉಣ್ಕೊಂಬಂದಿದ್ರಲ್ಲ ನೀವು? ನಾನು ನಿಮಗೆ ಬೇರೆ ಕೊಟ್ಟು ಕಳಿಸ್ತಾ ಇರ್ಲಿವಾ? ಇಲ್ಲ ಮನೆಗೆ ಬರಬೇಕಿತ್ತು. ಆಳ್ಗಳ ಜೊತೆ ಉಣ್ಣಕ್ಕೆ ಹೋಗಿದ್ರ ನೀವು? ಏ ಥೂ.
ಏ ಏ ರಜಿ, ಏನೇ ಮಾತಾಡ್ತಿದ್ದಿ ನೀನು? ಅಲ್ಲೇ ಆಳ್ಗಳಿರೋದಕ್ಕೆ ನಾವು ಸರಿನಾ? ಏನೋ ಇವಾಗ ಸಂಪತ್ತು ಬಂದೈತೆ ನಮಗೆ ಅಂತ ಈ ಪಟ್ಟಿ ಮರಿಬಾರ್ದು. ಏನು ಹಿಂಗೆ ಬುದ್ಧಿ ಕಲ್ತಿದ್ದಿಲ್ಲ ಇತ್ತೀಚೆಗೆ ನೀನು?
ಏ ಸುಮ್ಮನಿರ್ರಿ ನೀವು, ಮಾತಾಡಬೇಡಿ, ಮಾಡೋದೆಲ್ಲ ಮಾಡ್ಬಿಟ್ಟು.
ಓಲಿ ಬಿಡು, ನಿನ್ನ ತಂಗಿಗೋಸಿ ದುಡ್ಡು ಕೊಟ್ಟು ಕಳಿಸ್ಬೇಕಾಗಿತ್ತು, ಏನಾರ ಖರ್ಚಿಗೆ ಪಾಪ ಆ, ಬೇಕಾಗೋದೇನೋ.
ಅಯ್ಯೋ ಸುಮ್ಮ ಕೂತ್ಕೊಳ್ಳಿ, ಅವ್ರಿಗೇನು ಖರ್ಚಿಲ್ಲ, ಅವ್ರಿಗೆಂತ ಖರ್ಚು? ಇರೋಳು ಇರೋರು ಮೂರು ಜನ, ಏನೂ ಇಲ್ಲ, ಚೆನ್ನಾಗಿ ಅವ್ರು ಕಣ್ ತಗೋ.
ಅಂದ್ರೂ ಪಾಪ ಹುಡುಗಿ ಕೊಟ್ಟು ಕಳಿಸ್ಬೇಕು ತಾನೇ?
ಸುಮ್ಮನಿರ್ರಿ ನೀವು. ಏನು ದಾನ ಮಾಡಕ್ಕೆ ಏನು ನಮ್ಮ ಮನೆಗೆ ಏನು ದುಡ್ಡಿನ ಮಾರಾಕೆ ಕೂತಿದ್ದೀವಿ ಇಲ್ಲಿ ಬಂದು ಬಂದವ್ರಿಗೆಲ್ಲ ಕೊಡೋಕ್ಕೆ.
ಲೇ, ನಿನ್ನ ತಂಗಿ ಕಣೆ ಅವಳು, ಅದೇನೇ ಅವಳೆ ಹಂಗೆ ಮಾತಾಡ್ತೀಯ?
ನನ್ನ ತಂಗಿ ಆದ್ರೂ ಸರಿ, ಇನ್ನೊಬ್ಳಾದ್ರೂ ಸರಿ, ನಾನು ಯಾಕೆ ಕೊಡಬೇಕು ದುಡ್ಡೇ? ನಂಗೆ ಕೊಡೋಕಿಲ್ಲ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.